ಮಾತಾಡಿ.
ಎಷ್ಟು ಟೇಸ್ಟ್ ಹೇಳ ಏನು ಸಿಗಲ್ಲ.
ಮಾತಾಡ್ತೀರಾ? ಮಾತಾಡ್ತೀರಾ?
ಬಾರೋ.
ನಿಂತ್ಕೊಳ್ಳಿ ಸರ್, ಪಕ್ಕದಲ್ಲಿ ಸ್ವಲ್ಪ ನಿಂತ್ಕೊಳ್ಳಿ.
ಏ ಬಾರೋ ಕೃಷಿ ಕುಮಾರ.
ನಿಂತ್ಕೊಳ್ಳಿ ಸರ್, ಅಲ್ಲಿ ನಿಂತ್ಕೊಳ್ಳಿ.
ಮಾತಾಡಿ ಮಾತಾಡಿ. ಹಾಂ ಸರ್, ಇವಾಗ ಫುಡ್ ಎಲ್ಲ ಡಿಸ್ಟ್ರಿಬ್ಯೂಟ್ ಮಾಡ್ತಾ ಇದ್ದೀರಾ? ಸೊ ಯಾವಾಗ ಯಾವಾಗಿಂದ ಮಾಡ್ತಾ ಇದ್ದೀರಾ? ಅಂದ್ರೆ ಮೀನ್ಸ್ ಹೋದ ವರ್ಷ
ಸರ್, ನಾವು ಒಂದ್ ಎರಡು ವರ್ಷದಿಂದ ಉಪೇಂದ್ರ ಸರ್ ಬರ್ತಡೇ ಮಾಡ್ತಾ ಇದೀವಿ. ಬೆಳಗ್ಗೆ ಒಂದ್ ಎರಡ್ ಸಾವಿರ ಜನಕ್ಕೆ ಕೇಸರಿ ಬಾತು, ಟೊಮೆಟೊ ಬಾತು, ಮದ್ದೂರು ವಡೆ, ಚಟ್ನಿ ಈ ತರ ಸರ್ವ್ ಮಾಡಿದ್ವಿ. ಅದಾದ್ಮೇಲೆ ಮಧ್ಯಾಹ್ನದ ಊಟಕ್ಕೆ ವಾಂಗಿ ಬಾತು, ಪಲಾವು ಮತ್ತೆ ಮೊಸರನ್ನ, ಮಸಾಲೆ ವಡೆ ಈ ತರ ಸರ್ವ್ ಮಾಡ್ತಾರೆ. ಅಪ್ ಟು ಒಂದ್ ಐದನೇ ಐದು ಗಂಟೆವರೆಗೂ ಎಷ್ಟು ಚೆನ್ನಾಗುತ್ತೋ ಅಷ್ಟು ಚೆನ್ನಾಗಿ ಕೊಡಕ್ಕೆ ಸರ್ ಹೇಳಿದ್ದಾರೆ. ಇವಾಗ ಒಂದ್ ಎರಡೂವರೆ ಸಾವಿರ ಜನಕ್ಕೆ ಪ್ರಿಪೇರ್ ಆಗಿದೆ. ಅದಾದ್ಮೇಲೆ ಜನ ನೋಡ್ಕೊಂಡು ಅದೇ ರೀತಿ ಮಾಡ್ತಾ ಹೋಗ್ತೀವಿ.
ಸರ್, ಈಗ ನೀವು ಒಬ್ಬರೇನಾ ಅಥವಾ ಬೇರೆ ಇದು ಇನ್ನೊಬ್ರು ಇದ್ದಾರಾ?
ಇಲ್ಲ ಸರ್, ಒಬ್ರೆ ಒಬ್ರೆ ಈ ಊಟದೆಲ್ಲ ನಮ್ಗೆ ಇನ್ಚಾರ್ಜ್ ಕೊಟ್ಟಿದ್ದಾರೆ, ನಾವು ಮಾಡ್ತಾ ಇದೀವಿ ಸರ್.
ಒಬ್ಬರೇನೆ ಫುಡ್ ಎಲ್ಲ ನೀವು ಒಬ್ಬರೇ?
ರೇಗಂಟಿ ವಾಸು ಕ್ಯಾಟ್ರಿಂಗ್ ಅಂತ.
ಎಲ್ಲಿ ಪ್ರಿಪೇರ್ ಮಾಡಿ ಇಲ್ಲಿ ಮಾಡ್ತೀರಾ, ಬೇರೆ ಕಡೆಯಿಂದ ಮಾಡ್ಕೊ ಬರ್ತೀರಾ?
ಸರ್, ಮಳೆ ಇದ್ದಿದ್ದ ಕಾರಣ ನಾವು ಪ್ರತಿ ವರ್ಷ ಇಲ್ಲೇ ಮಾಡ್ತಿದ್ದಿದ್ದು, ಇಲ್ಲೇ ಪ್ರಿಪ್ರೇಷನ್ ಮಾಡಿ ಇಲ್ಲೇ ಸರ್ವ್ ಮಾಡ್ತಿದ್ವಿ. ಬಟ್ ಮಳೆ ಇದ್ದಿದ್ದ ಕಾರಣ ನಾವು ಇವಾಗ ನಮ್ಮ ಕಿಚನ್ ಇದೆ ಮಲ್ಲೇಶ್ವರಮಲ್ಲಿ, ಅಲ್ಲಿಂದ ಪ್ರಿಪ್ರೇಷನ್ ಮಾಡ್ಕೊಂಡು ಇಲ್ಲಿ ನೋಡ್ಕೊಂಡು ಜನಗಳ ಮೂವ್ಮೆಂಟ್ ನೋಡ್ಕೊಂಡು ತರ್ಸ್ಕೊತಾ ಇದ್ವಿ. ಇವಾಗ ಖಾಲಿ ಆದಂಗೆ ಖಾಲಿ ಆದಂಗೆ ತರಿಸ್ತಾ ಇದೀವಿ.
ಖಾಲಿ ಆದ ಖಾಲಿ ಅಂತ
ಇದುವರೆಗೂ ಆಗ್ಲೇ ಎರಡೂವರೆ ಸಾವಿರ ಜನ ಬಂದಿದೆ, ಇವಾಗ ಇನ್ನೂ ಒಂದ್ ಸಾವಿರ ಜನ ರೆಡಿ ಆಗ್ತಾ ಇದೆ.
ಅಲ್ಲಿ ಖಾಲಿ ಆದ ಖಾಲಿ ತಗೊಬರ್ತಾ ಇರ್ತೀರಾ?
ಹಾ ಹೌದು ಸರ್.
ಈಗ ಹೋದ ವರ್ಷಕ್ಕೂ ಈ ವರ್ಷಕ್ಕೆ ಏನು ಡಿಫ್ರೆನ್ಸ್ ಇದೆ ಜನ ಅಭಿಮಾನಿಗಳಲ್ಲಿ ಬಂದಿರೋದ್ರಲ್ಲಿ?
ಹೋದ ವರ್ಷಕ್ಕೂ ಈ ವರ್ಷಕ್ಕೂ ಏನು ಡಿಫ್ರೆನ್ಸ್ ಹಂಗ ಅನಿಸ್ತಾ ಇಲ್ಲ. ಹೋದ ವರ್ಷನೂ ತುಂಬಾ ಜನ ಇದ್ರು, ಈ ವರ್ಷನೂ ಆಗ್ಲೇ ನಮ್ಮ ಎಕ್ಸ್ಪೆಕ್ಟೇಷನ್ ಆಗ್ಲೇ ಒಂದ್ ಎರಡು ಎರಡೂವರೆ ಸಾವಿರ ಜನ ಬರ್ತಾ ಇದ್ದಾರೆ. ಇನ್ನು ಏನನ್ನ ಇನ್ನು ಅಭಿಮಾನಿಗಳು ಸಂಜೆವರೆಗೂ, ಆಮೇಲೆ ವೀಕ್ ವೀಕೆಂಡ್ ವೀಕ್ಲಿ ಇರೋದ್ ಕಾರಣ ಇವತ್ತು ಅಭಿಮಾನಿಗಳು ಸಂಜೆ ಮೇಲೆ ಹೆಚ್ಚಾಗ್ತಾರೆ ಅಂತ ಸರ್ ಹೇಳಿದ್ದಾರೆ.
ರಜಾ ಇಲ್ಲ.
ಬರ್ತಾ ರಜೆ ಇಲ್ದೇ ಇರೋ ಕಾರಣ ಅಭಿಮಾನಿಗಳು ಸ್ವಲ್ಪ ಜನ ಬಂದಿದ್ದಾರೆ. ಬಂದವರು ನಾಲ್ಕು ಗಂಟೆ ಮೇಲೆ ಇನ್ನೂ ಜಾಸ್ತಿ ಆಗ್ತಾರೆ ಅಂತ ಇದೆ.
ಎಷ್ಟು ಜನ ವರ್ಕರ್ಸ್ ಇದ್ದಾರೆ ಈಗ ಕೆಲಸ ಮಾಡಕ್ಕೆ?
ನಮ್ಮ ಹತ್ರ ಸುಮಾರು ಒಂದ್ ಮೂವತ್ತು ಜನ ಕೆಲಸ ಮಾಡ್ತಾ ಇದ್ದಾರೆ ಈಗ.
ಇದೀಗ ಇವತ್ತು
ಹಾ, ಮೂವತ್ತು ಜನ ಸರ್ವ್ ಮಾಡ್ತಾ ಈ ಕೆಲಸಗಾರ ಇದ್ದಾರೆ. ಇವಾಗ ಒಂದು ಎರಡು ಕೌಂಟ್ರ್ ಬೇರೆ ಬೇರೆ ಕೌಂಟ್ರ್ ಮಾಡಿ ಸರ್ವ್ ಮಾಡ್ತಾ ಇದ್ದೀವಿ.
ಎಷ್ಟು ಗಂಟೆ ತನಕ ಕೊಡ್ತೀರಿ ಇವಾಗ ಇವತ್ತು?
ಐದು ಐದು ಗಂಟೆ ಆರು ಗಂಟೆವರೆಗೂ ಇದು ಹಂಗೆ ನಡೀತಾ ಇರುತ್ತೆ ಸರ್, ಮಾಡ್ತಾ ಇರ್ತೀವಿ ಸರ್.
ಜನ ಜಾಸ್ತಿ ಆದ್ರೂ ಮಾಡ್ತಾನೆ ಇರ್ತೀರಿ.
ಹಲೋ
ಹೇಳಿ ಸರ್, ಸ್ಪಾನ್ಸರ್ ಇಲ್ಲ
ಸರ್, ಬೆಳಗ್ಗೆ ಬಾಲಾಜಿ ಸರ್ ಅಂತ ಒಬ್ರು ಮಾಡಿಸಿದ್ರು. ಬಾಲಾಜಿ ಸರ್ ಪ್ರತಿ ವರ್ಷ ಉಪ್ಪಿ ಸರ್ ಬರ್ತಡೆಗೆ ಬಾಲಾಜಿ ಸರ್ ಮಾಡ್ತಾರೆ. ಮಧ್ಯಾಹ್ನ ಉಪ್ಪಿ ಸಾರೇ ಎಲ್ಲ ಅಭಿಮಾನಿಗಳು ಎಷ್ಟೇ ಜನ ಆಗ್ಲಿ ಅಷ್ಟು ಜನ ಕೊಡ್ಬೇಕು ಅಂತ ನಿನ್ನೆ ಕರೆಸಿ ನಮ್ಗೆ ಏನೇ ಆಗ್ಲಿ ಹೆಚ್ಚು ಕಮ್ಮಿ ಒಂದ್ ಐಟಮ್ ನಮ್ ಕಮ್ಮಿ ಆದ್ರೂ ಪರವಾಗಿಲ್ಲ, ಜನಗಳು ಕಮ್ಮಿ ಆಗ್ಬಾರ್ದು. ಸಂಜೆವರೆಗೂ ಒಂದ್ ರೀತಿಯಾದ ಟೇಸ್ಟ್ ಅಲ್ಲೇ ಆಗ್ಲಿ ಕ್ವಾಂಟಿಟಿ ಆಗ್ಲಿ ಯಾವುದೇ ಕಾರಣಕ್ಕೂ ಕಮ್ಮಿ ಆಗ್ಬಾರ್ದು, ಖಾಲಿ ಆದಂಗೆ ಖಾಲಿ ಆದಂಗೆ ಮಾರ್ಕೊಂಡ್ ಬರ್ಬೇಕು ಅಂತ ಉಪ್ಪಿ ಸಾರೇ ನಿನ್ನೆ ಕರ್ಸ್ಬಿಟ್ಟು ಹೇಳಿದ್ರು.
ಪ್ರತಿ ವರ್ಷ ಉಪ್ಪಿ ಸರ್
ಹೌದು ಸರ್, ಬೆಳಗ್ಗೆ ಬೆಳಗ್ಗೆ ಬಾಲಾಜಿ ಸರ್ ಅಂತಿದ್ದಾರೆ, ಬಾಲಾಜಿ ಸರ್ ಮಾಡ್ತಾರೆ, ಮಧ್ಯಾಹ್ನ ಉಪ್ಪಿ ಸಾರು. ಪ್ರತಿ ವರ್ಷನೂ ಹಾಗೆ ಅದೇ ರೀತಿ ನಡ್ಕೊಂಡು ಹೋಗುತ್ತೆ ಅಭಿಮಾನಿಗಳು.
ಅಭಿಮಾನಿಗೆ ಅವರೇ
ಇನ್ನೊಂದ್ಸತಿ ಬನ್ನಿ ಅಂತ ಹೇಳಿ ಬಾಯ್ ಬಿಟ್ಟು ಹೇಳು.
ಬಂದ್ರೆ ಆಗ್ತದೆ, ಬರಂಗಿದ್ರೆ ಬಂದಿದ್ದೆ ಇಲ್ಲಿ ಯಾವಾಗಾದ್ರು.
Side side side.
ಮಾತಾಡಿ.
ಟೇಸ್ಟ್ ಟೇಸ್ಟ್ ಹೇಳ ಏನು ಸಿಗೋಣ?
ನೀವೇ ಮಾತಾಡ್ತೀರಾ? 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 ಹಾಂ, ಟೈಮ್ ಎಷ್ಟು?